ರಾಜ್ಯಾದ್ಯಂತ ಈಗಾಗಲೇ ಭೂಸ್ವಾಧೀನ ಮಾಡಿಕೊಂಡಿರುವ ರೈತರ ಕೃಷಿ ಭೂಮಿಯನ್ನು ಕೈಗಾರಿಕೆಗಳು ಸ್ಥಾಪನೆ ಮಾಡದೆ ರಾಜಕೀಯ ವ್ಯಕ್ತಿಗಳು, ಅಲ್ಲಿನ ಅಧಿಕಾರಿಗಳು ರಿಯಲ್ ಎಸ್ಟೇಟ್ ಮಾಡುವ ಮುಖಾಂತರ ಪದೇ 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 ಆಯಾ ತಾಲೂಕುಗಳು, ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ ಕೃಷಿ ಭೂಮಿಯ ಮೇಲೆಯೇ ಸರ್ಕಾರ ಮತ್ತು ಭೂಸ್ವಾಧೀನ ಅಧಿಕಾರಿಗಳ ಕಣ್ಯಾಕೆ? ಯಾಕಂದ್ರೆ ಇವತ್ತು ಬಡ ರೈತ ಕೂಲಿ ಕಾರ್ಮಿಕರು ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವುದು 1 ಎಕರೆ, ಅರ್ಧ ಎಕರೆ, 2 ಎಕರೆ, 3 ಎಕರೆ ಏನ್ ಜಮೀನಿದೆ ಅದರಲ್ಲಿ ಹಣ್ಣು ತರಕಾರಿಗಳನ್ನ ಬೆಳೆದು ಇಡೀ ದೇಶಕ್ಕೆ ಸರಬರಾಜು ಮಾಡುತ್ತಿರುವಂತಹ, ನೀಡುತ್ತಿರುವಂತಹ ಅನ್ನದಾತನ ಕೃಷಿ ಭೂಮಿ ಮೇಲೆ ಸರ್ಕಾರಕ್ಕೆ ಪದೇ ಪದೇ ಯಾಕೆ ವಕ್ರದೃಷ್ಟಿ ಬೀಳ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪದೇ ಪದೇ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಜನಪ್ರತಿನಿಧಿಗಳೇ ಎಚ್ಚೆತ್ತುಕೊಳ್ಳಿ, ರೈತರ ಕೃಷಿ ಭೂಮಿ ಮೇಲೆ ನಿಮ್ಮ ವಕ್ರದೃಷ್ಟಿ ಬಿದ್ದು ಭೂಗಳ್ಳರ ಭೂ ಮಾಫಿಯಾ ಮಾಡುವ ಮುಖಾಂತರ ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಗೆ ಕೃಷಿ ಕ್ಷೇತ್ರವನ್ನು ನೀಡಿ ಬಡವರ ಬದುಕನ್ನು ಕಿತ್ತುಕೊಳ್ಳುವ ಹುನ್ನಾರ ಮಾಡುತ್ತಿರುವಂತಹ ಸರ್ಕಾರಗಳೇ, ನೀವು ಎಚ್ಚೆತ್ತುಕೊಳ್ಳಲು Devanahalli ತಾಲೂಕಿನ ಚನ್ನರಾಯಪಟ್ಟಣದ 13 ಹಳ್ಳಿಯ 1777 ಎಕರೆ ಕೃಷಿ ಭೂಮಿಯನ್ನು 1198 ದಿನಗಳ ಐತಿಹಾಸಿಕ ಹೋರಾಟ ಮಾಡುವ ಮುಖಾಂತರ ಸರ್ಕಾರಕ್ಕೆ ತೊಡೆ ತಟ್ಟಿ ನಿಂತು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹಾದಿಯಲ್ಲಿ ರೈತ ಸಂಘವನ್ನು ನಡೆಸಿಕೊಂಡುವಂತಹ ಹೋರಾಟ ಮಾಡುವ ಮುಖಾಂತರ ಸರ್ಕಾರವೇ ಈ ಒಂದು ರೈತರ ಜೊತೆ ಸಂವಾದ, ರೈತರ ಸಭೆ ನಡೆಸಿ ಈ ಒಂದು Devanahalli ತಾಲೂಕಿನ ಚನ್ನರಾಯಪಟ್ಟಣದ ಕೃಷಿ ಭೂಮಿ ಭೂಸ್ವಾಧೀನ ಮಾಡಿಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಲವಂತದಿಂದ ಭೂಸ್ವಾಧೀನ ಮಾಡ್ಕೊಳ್ಳೋದಿಲ್ಲ, ಅವರಾಗೆ ಬಂದು ಭೂಮಿ ಕೊಟ್ರೆ ಮಾತ್ರ ನಾವು ತಗೊಳ್ತೀವಿ ಅಂದ್ರೆ ಈ ಒಂದು ತತ್ವ ಸಿದ್ಧಾಂತ ಇಡೀ ರಾಜ್ಯದ ಎಲ್ಲಾ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಏನಾಗ್ತೀರಾ ಅದರಲ್ಲಿ ಅಳವಡಿಸ್ಕೊಳ್ಳಬೇಕು. ಪದೇ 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 ರೈತರ ಕೃಷಿ ಜಮೀನು ಕೈ ಹಾಕಿದ್ರೆ ರೈತರ ಒಂದು ಕೋಪ ಕಟ್ಟೆ ಒಡೆದ್ರೆ ಯಾವ ರೀತಿ ಇರ್ತದೆ ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ಮನವರಿಕೆ ಆಗಿದೆ. ಈ ಒಂದು ದೇವನಹಳ್ಳಿಯ ಚನ್ನರಾಯಪಟ್ಟಣದ ಐತಿಹಾಸಿಕ ಹೋರಾಟಕ್ಕೆ ಸಹಕರಿಸಿದ ಎಲ್ಲಾ ಪ್ರಗತಿಪರ ಸಂಘಟನೆಗಳಿಗೆ ನಾವು ಧನ್ಯವಾದ ಹೇಳುವ ಜೊತೆಗೆ ರೈತರ ಕೃಷಿ ಭೂಮಿಯ ತಂಟೆಗೆ ಬಂದರೆ ರೈತ ಸಂಘಟನೆಗಳು ಒಗ್ಗಟ್ಟಿನಿಂದ ಒಂದಾಗುವ ಮುಖಾಂತರ ಸರ್ಕಾರದ ವಿರುದ್ಧ ತೊಡೆ ತಟ್ಟುವ ಕಾಲ ದೂರ ಇಲ್ಲ. ಮತ್ತೆ ಕೃಷಿ ಭೂಮಿಗಾಗಿ ನಮ್ಮ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀವಿ, ಆದರೆ ನಮ್ಮ ಕೃಷಿ ಭೂಮಿಯನ್ನು ಕೊಡೋದಿಲ್ಲ ಎಂಬ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.